Hi friends, welcome back to my YouTube channel. ಹೊಸ ವರ್ಷಕ್ಕೆ ನಿಮಗೆಲ್ಲರಿಗೂ welcome back to ಅಂತ ನಾನು ಹೇಳೋದು ಅವಕಾಶ ಬಂದಿದೆ ನನಗೆ. ಯಾಕಂದರೆ ಇದು 2026 ಸ್ಟಾರ್ಟ್ ಆಗಿದೆ. ಇದರ ಜೊತೆಗೆ ನಿಮ್ಗೆಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಿದ್ದೀನಿ. ನಾವು ಹ್ಯಾಪಿ ನ್ಯೂ ಇಯರ್ ಇನ್ನೂ ಜಾಸ್ತಿ ಹಂಗೇನು ಸೆಲೆಬ್ರೇಟ್ ಮಾಡಲಿಲ್ಲ. ಯಾಕಂದರೆ ನಾವು ಟೂರ್ ಹೋಗಿ ಬಂದಿವಲ್ಲ. ನೋಡಿ, ವಯಸ್ಸು ಹೇಗಾಗಿದ್ದೀನಿ ಅಂತ ಹೆಂಗೆ ಮಾತಾಡ್ತಾ ಇದ್ದೀನಿ. ತುಂಬ ಹುಷಾರಿಲ್ದಂಗಾಗಿತ್ತು, ಹಾಸ್ಪಿಟಲ್ಗೆ ತೋರಿಸ್ಕೊಂಡು ಬಂದಿದ್ದೀವಿ, ರೆಸ್ಟ್ ಮಾಡ್ತಾ ಇದ್ದೀವಿ. ಆದರೂ ಇದು ಒಂದು ನಮ್ಮದು ಟೂರ್ ಎಕ್ಸ್ಪೀರಿಯನ್ಸ್ ಎಲ್ಲ ನಿಮ್ಮ ಹತ್ರ ಹೇಳ್ಕೊಡ್ಬೇಕಂತ. ಈಕಿ ನನ್ನ ಮಗಳು ಊರಿಗೆ ಹೋಗ್ತಾ ಇದ್ಲು, ಅದಕ್ಕೆ ಅವಳನ್ನ ಕರ್ಕೊಂಡು ಸ್ವಲ್ಪ ಇದನ್ನು ವ್ಲಾಗ್ ಮಾಡೋಣ ಅಂತ ಅವಳಿಗೆ ಕರ್ಕೊಂಡಿದ್ದೀನಿ.
ಈ ವಿಡಿಯೋ ನಾವು ಹೆಂಗೆ ಹೋದ್ವಿ, ಏನೇನು ಪ್ಲ್ಯಾನ್ ಮಾಡಿದ್ವಿ, ಫುಲ್ ಐಟರ್ನರಿ ನಾವು ಹೆಂಗೆ ಪ್ಲ್ಯಾನ್ ಮಾಡಿದ್ವಿ, Sudden Trip ಆಗಿದ್ದರಿಂದ ಕಾರಣ ಯಾವ್ಯಾವ ಪ್ಲೇಸಸ್ ನಾವು ಶಾರ್ಟ್ ಲಿಸ್ಟ್ ಮಾಡ್ಕೊಂಡ್ವಿ ಮತ್ತು ಪ್ಲೇಸಸ್ ಸ್ಟೇ ಎಲ್ಲ ನಾವು ಹೆಂಗೆ ಬುಕ್ ಮಾಡಿದ್ವಿ ಅನ್ನೋ ಒಂದು ಇನ್ಫಾರ್ಮೇಷನ್ ಕೊಡೋಕ್ಕೆ ಈ ವಿಡಿಯೋನ ನಾವು ಮಾಡ್ತಾ ಇದ್ದೀನಿ. ಸೊ ನಾವು ಫಸ್ಟ್ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ದು ಬೆಲ್ಗಾಮಿಂದ. ಸೊ ಬೆಲ್ಗಾಮಿಂದ ನಾವು ಕಾರ್ ಬುಕ್ ಮಾಡಿದ್ವಿ. So if you are also planning, ನೀವು ಹುಬ್ಳಿ ಅಥವಾ ಧಾರವಾಡಿಂದನೂ ನೀವು ಪ್ಲ್ಯಾನ್ ಮಾಡ್ತಿದ್ರೆ ನೀವು ಅಲ್ಲಿಂದನೂ ಕಾರ್ ಬುಕ್ ಮಾಡ್ಕೋಬೋದು. ಕಾರ್ ಯಾಕೆ ನಾವು ಬುಕ್ ಮಾಡಿದ್ವಿ ಅಂದರೆ, ಲಾಸ್ಟ್ ಮಿನಿಟ್ ಟ್ರಿಪ್ ಆಗಿರೋ ಕಾರಣ ಫ್ಲೈಟ್ ಅಥವಾ ಟ್ರೈನ್ ಬುಕ್ಕಿಂಗ್ ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ. ಕಾರ್ ಆದರೆ ಅಲಾಂಗ್ ವಿತ್ ನಮ್ದು ಏನು ಪ್ಲೇಸಸ್ ನಾವು ಅಂದ್ಕೊಂಡಿದ್ದೀವಿ ಅದ್ರ ಜೊತೆ ನಾವು ಇನ್ನೂ ಜಾಸ್ತಿ ಪ್ಲೇಸಸ್ಸು ಕವರ್ ಮಾಡ್ಬೋದು. ಆಮೇಲೆ ಕಾಸ್ಟ್ ಫ್ರೆಂಡ್ಲಿನೂ ಹೌದು ಅಂತ ನಾವು ಕಾರ್ಗೆ ಹೋದ್ವಿ. ಸೊ ಫಸ್ಟ್ ಕಾರ್ ನಾವು ಬುಕ್ ಮಾಡಿದ್ದು. ಸೊ ಎಂಡ್ ಮೂಮೆಂಟ್ ಆಗಿದ್ದರಿಂದ ಸ್ವಲ್ಪ ಕಾರ್ ಸಿಗೋದು ಕಷ್ಟನೇ ಆಗ್ತಿತ್ತು. ಬಟ್ ಹಂಗೆ ಹಿಂಗೆ ಮಾಡಿ ಒಂದು ಕಾರ್ನ ನಾವು ಫೈನಲಿ ಶಾರ್ಟ್ ಲಿಸ್ಟ್ ಮಾಡಿದ್ವಿ. ಸೊ ಹಾಗೆ ಕಾರ್ ನಮ್ಗೆ ಸಿಕ್ತು. ಸೊ ಕಾರ್ ಸಿಕ್ಕಾದ್ಮೇಲೆ ನಮ್ಗೆ ಆಲ್ರೆಡಿ ಮೈಂಡ್ ಒಳಗೆ ಒಂದು ಕೆಲವೊಂದು ಮೇಜರ್ ಪ್ಲೇಸಸ್ ಆಲ್ರೆಡಿ ಇತ್ತು, ಅದು ಈ ಪ್ಲೇಸಸ್ಗೆ ಕಂಪಲ್ಸರಿ ಹೋಗಲೇಬೇಕು ಅಂತ. ಸೊ ಅದಿತ್ತು ಶಿರಡಿ ಸಾಯಿಬಾಬಾ, ಪಂಡರ್ಪುರ್ ಆ್ಯಂಡ್ ತ್ರಿಯಂಬಕೇಶ್ವರ್. ಬಾಕಿ ಎಲ್ಲ ನಾವು ಆನ್ the way ಹೆಂಗೆ ಬರ್ತಾ ಇತ್ತು, ಆ್ಯಂಡ್ ಆಲ್ಸೋ ದಗಡು ಶೇಟು ಇತ್ತು. ಬಾಕಿ ಎಲ್ಲ ನಾವು ಹೆಂಗೆ ಹೋಗ್ತಾ ಇದ್ವಿ, ಯಾವ್ದ್ಯಾವ್ದು ನಮ್ಮದು ಜರ್ನಿ ಒಳಗೆ ಫಿಟ್ ಆಗ್ತಿದೆ ಅದನ್ನ ನೋಡಿ ನಾವು ಆ ಪ್ಲೇಸ್ ಕವರ್ ಮಾಡಿದ್ದೀವಿ. ಸೊ ಸ್ಟಾರ್ಟ್ ಮಾಡಿದ್ದು ನಾವು ಬೆಲ್ಗಾಮಿಂದ. ಸೊ ನಾವು ಸ್ಟಾರ್ಟ್ ಮಾಡಿದ್ದು ನೈಟ್, ಸೊ that ಬೆಳಗ್ಗೆ ಹೋದ ತಕ್ಷಣ ನಾವು ಅಟ್ಲೀಸ್ಟ್ ಒಂದು ಬೆಳಗ್ಗೆ ರೀಚ್ ಆದ ತಕ್ಷಣ ಫ್ರೆಶ್ ಆಗಿ ಒಂದು ಮ್ಯಾಕ್ಸಿಮಮ್ ಪ್ಲೇಸಸ್ ಕವರ್ ಮಾಡ್ಬೋದಂತ. ಸೊ ಸ್ಟಾರ್ಟ್ ಮಾಡಿದ್ದು ನೈಟ್ ಜರ್ನಿ. ಸೊ ಇಲ್ಲಿಂದ ಬೆಲ್ಗಾಮಿಂದ ನಿಮಗೆ ಪುಣೆ ಹೋಗ್ಬೇಕಂದ್ರೆ ಕಾರಲ್ಲಿ ಒಂದು ಹೋಲ್ ನೈಟ್ ಜರ್ನಿ ಆಗುತ್ತೆ. ಅಲ್ಲಿ ಹೋಗಿ ಸೊ ಟ್ರೈ ಆಮೇಲೆ ಸರ್ಚ್ ಮಾಡ್ತಾ ಮಾಡ್ತಾ ನಮಗೆ ಪುಣೆ ನಿಯರ್ ಬೈ ಫಸ್ಟ್ ಸಿಕ್ಕಿದ್ದು ಅಂದರೆ mini Tirupati temple. So mini Tirupati temple ಇದು ಆಲ್ರೆಡಿ ನಮಗೆ ನಾವು ಯಾವಾಗ ನಾವು ಕಾರ್ನ ಬುಕ್ ಮಾಡ್ತಾ ಇದ್ವಿ, ಟ್ರೈ ಮಾಡ್ತಾ ಇದ್ವಿ, one of the drivers suggest ಮಾಡಿದ ಪ್ಲೇಸ್ ಇದು. ಇದು ನಮಗೂ ಹೊಸದೇ, ನಾವು ಯಾವತ್ತೂ ಕೇಳಿಲ್ಲ ಅಥವಾ ಯಾರು ಸ್ಟೋರಿ ಅಥವಾ ಸ್ಟೇಟಸ್ ಅಥವಾ ಪೋಸ್ಟ್ ಹಾಕಿದ್ದು ನಮ್ಗೆ ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ.
ಸೊ ಅದು ಫಸ್ಟ್ ಡಿಸೈಡ್ ಆಯಿತು, because ಅದು ಇನ್ಸೈಡ್ ಪುಣೆ ಇರೋ ಕಾರಣ ಫಸ್ಟ್ ಇದನ್ನು ಕವರ್ ಮಾಡಿ ನೆಕ್ಸ್ಟ್ ನಾವು ಪುಣೆ ಸ್ಟಾಪ್ ತಗೋಬೋದು ಅಂತ ಫಸ್ಟ್ ನಾವು ಬಾಲಾಜಿ, ಮಿನಿ ಬಾಲಾಜಿ ಹೋಗಬೇಕಂತ ಡಿಸೈಡ್ ಮಾಡಿದ್ವಿ. ಸೊ ಫಸ್ಟ್ ಮಿನಿ ಬಾಲಾಜಿ ಹೋದ್ವಿ. ಸೊ ರೀಚ್ ಆಗಿದ್ದು ಬೆಳಗ್ಗೆ ಆಗಿರೋ ಕಾರಣ ಹಾಗೆ ನಮಗೆ ಸ್ಟೇ ಎಲ್ಲ ಮಾಡೋದು ಬೇಕಾಗಿರಲಿಲ್ಲ. ಯಾಕಂದರೆ ನಾವು ಇಮಿಡಿಯೇಟ್ಲಿ ಮತ್ತೆ ಇದಾದಮೇಲೆ ಮತ್ತೆ ನೆಕ್ಸ್ಟ್ ಪ್ಲೇಸ್ ಕವರ್ ಮಾಡ್ತಾ ಇದ್ವಿ. ಸೊ if you ನಿಮಗೇನಾದರೂ ಸ್ಟೇ ಅಥವಾ ಬೇಕಾಗಿದ್ದರೆ ನೀವು ಬೇರೆ ಸ್ಟೇನೂ ನೋಡ್ಕೋಬೋದು. ನಮಗೆ ಜಸ್ಟ್ ಫಾರ್ ಫ್ರೆಶನ್ ಅಪ್ ಆಗೋಕ್ಕೆ ಒಂದು ಪ್ಲೇಸ್ ಬೇಕಾಗಿತ್ತು. ಸೊ ಅಲ್ಲಿ ಒಂದ್ಸಲ ನಾವು ಹೋದ ತಕ್ಷಣ ಅಲ್ಲಿನ ಗೈಡ್ ಏನಿರ್ತಾರೆ, ಅಲ್ಲಿನ ಹೆಲ್ಪರ್ಸ್ ಏನಿರ್ತಾರೆ, ನಿಮಗೆ ಹೆಲ್ಪ್ ಮಾಡ್ತಾರೆ, ಕೇಳ್ತಾರೆ ನಿಮಗೆ ರೂಮ್ಸ್ ಏನಾದರೂ ಬೇಕಾ ಅಂತ. ಸೊ ನಾವು ಹೇಳಿದ್ವಿ ನಮಗೆ ಜಸ್ಟ್ ಫ್ರೆಶನ್ ಅಪ್ ಆಗೋಕ್ಕೆ ರೂಮ್ಸ್ ಬೇಕಾಗಿತ್ತು ಅಂತ. ಸೊ ನಮ್ಗೆ ಅವ್ರು ಡೈರೆಕ್ಟ್ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಮಿನಿ ತಿರುಪತಿ ಅಂತ ಏನು ಹೇಳಿದ್ವಲ್ಲ, ಅದು ಪಕ್ಕದಲ್ಲಿನೇ ಒಂದು ರೋಡ್ ಹೋಗುತ್ತೆ. ಆ ರೋಡಲ್ಲಿನೇ ಒಂದು ಹಳ್ಳಿ ಜನನೇ ಅವ್ರ ಮನೆನೇ ಫಸ್ಟ್ ಫ್ಲೋರಲ್ಲಿ ಅವ್ರು ಒಂದು ರೂಮ್ ಥರ ಮಾಡ್ಕೊಂಡಿದ್ದಾರೆ. ನಮಗೆ ಅದು ಕಂಫರ್ಟೇಬಲ್ ಆಗಿ ಇತ್ತು, ಕ್ಲೀನ್ ಆಗಿತ್ತು, ಹೈಜೀನ್ ಆಗಿತ್ತು. ಆಲ್ದೋ ಪ್ರೈಸ್ಗೆ ಬರ್ತೀನಿ. ಆ್ಯಂಡ್ ಎರಡು ರೂಮ್ ಕೊಟ್ಟರು ನಮಗೆ. ಎರಡು ರೂಮ್ಗೂ ಸೇಮ್ ಪ್ರೈಸೇ ಹೇಳಿದರು. ನಾವು ಐದು ಜನ ಇದ್ದೀವಿ, ಅದಕ್ಕೆ ನಮಗೆ ಬಿಸಿ ನೀರು ಸಹ ಕೊಟ್ಟರು. ಆ್ಯಂಡ್ ಬೇಕಾದರೆ ನಿಮಗೆ ಸ್ವಲ್ಪ ರೆಸ್ಟ್ ಮಾಡೋದಿದ್ರೆ ಬ್ಲ್ಯಾಂಕೆಟ್ಸ್, ಪಿಲ್ಲೋಸ್, ಬೆಡ್ ಎಲ್ಲನೂ ಇತ್ತು. ಸೊ ನಾವು ಅದು ಚೂಸ್ ಮಾಡಿದ್ವಿ. ಪ್ಲೇಸ್ ಬಜೆಟ್ ಫ್ರೆಂಡ್ಲಿ ಇತ್ತು ಆ್ಯಂಡ್ ನಿಯರ್ ಬೈ ಇತ್ತು ಮಿನಿ ತಿರುಪತಿ. ಸೊ that ನೀವು ಫ್ರೆಶ್ ಆದ ತಕ್ಷಣ ಡೈರೆಕ್ಟ್ಲಿ ನೀವು ಮಿನಿ ತಿರುಪತಿ ದರ್ಶನ ಮಾಡ್ಬೋದು ಅಂತ. ಸೊ ಫಸ್ಟ್ ನಾವು ಸ್ಟೇ ಇದ್ದಿದ್ದು ಅಲ್ಲಿ. ಸೊ ಅಲ್ಲಿ ಹೋದ್ವಿ, ಎರಡು ರೂಮ್ಸ್ ಕೊಡ್ತಾರೆ. ಎರಡು ರೂಮ್ಸ್ಗೆ ಟೋಟಲ್ ಟೈಮ್ ಅಂತ ಏನಿರಲ್ಲ, ನೀವು ಎಷ್ಟು ಬೇಕಾದರೂ ಟೈಮ್ ತೊಗೋಬೋದು. ಬಟ್ I think ಒಂದು 2 to 3 hours max ಅಷ್ಟೇ ಮಾಡ್ಬೋದು. ಮೇ ಬಿ ಎಕ್ಸ್ಟೆಂಡ್ ಅದು ಮಾಡಿದರೆ ಅವ್ರು ನಿಮಗೆ ಪ್ಲಸ್ ಚಾರ್ಜಸ್ ಹಾಕ್ಬೋದು. ಸೊ ನಾವಲ್ಲಿದ್ದಿದ್ದು ಎರಡು ರೂಮ್ಸ್, ಎರಡು ರೂಮ್ ಬುಕ್ ಮಾಡಿದ್ವಿ. ಒಂದು ರೂಮ್ನ ನಾವೆಲ್ಲ ತೊಗೊಂಡಿದ್ವಿ, because ಒಂದು ರೂಮ್ ಒಳಗೆ ಎರಡು ಬಾತ್ರೂಮ್ ಇತ್ತು. ಸೊ ಫ್ರೆಶನ್ ಅಪ್ ಆಗೋಕ್ಕೆ ನಮಗೆ ಸಾಕು ಅಂತ ತಗೊಂಡು ಇನ್ನೊಂದು ರೂಮ್ನೇ ನಾವು ಡ್ರೈವರ್ಗೆ ಬಿಟ್ಕೊಟ್ಟಿದ್ವಿ. ಸೊ ಇದು ನಮಗೆ ಆಗಿದ್ದು ಟೋಟಲ್ 300 ಪರ್ ಹೆಡ್, 300 ಅಲ್ಲ, ಟೋಟಲಿ ಎಲ್ಲರಿಗೂ ಸೇರಿನೇ 300 ಆಗಿದ್ದು. ಪ್ಲಸ್ ನಿಮಗೆ ಹಾಟ್ ವಾಟರು ಸಿಗುತ್ತೆ. ಆ್ಯಂಡ್ ಆಲ್ಸೋ if you ನೀವೇನಾದರೂ ಟೂತ್ ಪೇಸ್ಟ್ ಅಥವಾ ಟೂತ್ ಬ್ರಷ್ ಅಥವಾ ಏನಾದರೂ ನೀವು ಬಿಟ್ಟು ಬಂದಿದ್ರೆ ಅದು ಕೂಡ ನಿಮಗೆ ಅಲ್ಲಿ ಅವೈಲೇಬಲ್ ಇದೆ. ಅವ್ರು ಹೆಲ್ಪ್ ಮಾಡಿ ನಿಮಗೆ ತೊಗೊಂಡು ಬರ್ತಾರೆ. ಸೊ ಅದಾದಮೇಲೆ ಫಸ್ಟ್ ಆ ಸ್ಟೇ ಆದಮೇಲೆ ನಾವೆಲ್ಲ ಫ್ರೆಶನ್ ಅಪ್ ಆಗಿ ಬ್ಯಾಗ್ ಕಂಪ್ಲೀಟ್ಲಿ ಪ್ಯಾಕ್ ಮಾಡಿ ಕಾರಲ್ಲೇ ಇಟ್ಟು ದರ್ಶನ ಮಾಡಿ ನಾವು ನಮ್ಮ ಸೆಕೆಂಡ್ ಪ್ಲೇಸಿಗೆ ನಾವು ಹೋಗ್ತೀವಿ. ಅದು ದಗಡು ಶೇಟ್.
ಎಸ್.
ಸೊ ಅಲ್ಲಿಂದ ನಮಗೆ ಸೊ ತಿರುಪತಿ ದರ್ಶನ ಒಳಗೆ ಸ್ಪೆಷಲ್ ಟಿಕೆಟ್ ಅಂತ ಏನಿಲ್ಲ. ಡೈರೆಕ್ಟ್ಲಿ ನಾವು ಲೈನ್ ಹಚ್ಚಿನೇ ಹೋಗಿದ್ವಿ, because early early morning ನಾವು ಹೋಗಿರೋ ಕಾರಣ ಅಷ್ಟೇನು ರಶ್ ಇರಲಿಲ್ಲ. ಬಟ್ ಟೆಂಪಲ್ ಓಪನ್ ಆಗೋದು 10:30. ಸೊ ನಾವು 9 ಓ ಕ್ಲಾಕಿಗೆ ರೀಚ್ ಆಗಿ 9 ಓ ಕ್ಲಾಕಿಗೂ ನಾವು ಲೈನ್ ಹಚ್ಚಿದ್ರೂ ಸಹ ನಿಮಗೆ 10:30ಗೆ ಟೆಂಪಲ್ ಓಪನ್ ಆಗುತ್ತೆ. ಬಟ್ ನೀವು ಸ್ಕೂಲ್ ಅಥವಾ ನೀವು ಸ್ಕೂಲ್ ವತಿಯಿಂದ ಹೋಗ್ತಾ ಇದ್ರೆ ಮೇ ಬಿ ನಿಮಗೆ ಒಂದು ಸ್ವಲ್ಪ ಜಲ್ದಿ ದರ್ಶನ ಆಗುತ್ತೆ. ಬಟ್ ಬೇರೆ ಎಲ್ಲ ನಾವೇನಿರ್ತೇವಲ್ಲ, ನಮಗೆ ಡೈರೆಕ್ಟ್ಲಿ 10:30ಯಿಂದನೇ ದರ್ಶನ ಓಪನ್ ಆಗುತ್ತೆ. ಸೊ
ಇನ್ನೂ ದರ್ಶನಕ್ಕೆ ಟೈಮ್ ಇತ್ತು ಅಂತ ನಾವು ಸ್ವಲ್ಪ ಟಿಫಿನ್ ಮಾಡೋಕ್ಕಂತ ಬಂದ್ವಿ. ಅಲ್ಲೇ ಟಿಫಿನಲ್ಲಿ ಎಲ್ಲ ಸಿಕ್ತಿತ್ತು, ಬಟ್ ನಾವು ಹೋಗೋ ಟೈಮ್ಗೆ ಎಲ್ಲ ಖಾಲಿಯಾಗಿ ಸ್ವಲ್ಪ ವಡಾಪಾವ್ ಅಷ್ಟೇ ಮಿಕ್ಕಿತ್ತು. ಅದಕ್ಕೆ ಅವರು ವಡಾಪಾವ್ ಅಷ್ಟೇ ಸಿಗ್ತದಂತ ಹೇಳಿದರು. ಮತ್ತು ವಡಾಪಾವ್ ಅಷ್ಟೇ ಒಂದೊಂದು ಪ್ಲೇಟ್ ತಿಂದ್ವಿ. ಸದ್ಯಕ್ಕೆ ಹಸಿವು ಆಗ್ತಾಯಿತ್ತು. ಅದನ್ನು ತಿಂದು ಆಮೇಲೆ ದರ್ಶನ ಕ್ಯೂನಲ್ಲಿ ನಿಂತ್ಕೊಂಡ್ವಿ ನಾವು.
ಸೊ ನಿಮ್ಗೆ ಲೈಟಾಗಿ ಏನಾದರೂ ನಾಷ್ಟ ಮಾಡೋದಿದ್ರೆ, ಸೊ ಅಲ್ಲಿ ನಿಮಗೆ ಒಂದು ಜಾಗ ಇದೆ, ಅದೇ ಅಲ್ಲಿ ಹೋಗಿ ನೀವು ನಾಷ್ಟ ಅಥವಾ ಚಾಯ್ ಕುಡಿದು ನೀವು ಹೋಗ್ಬೋದು. ಬಟ್ ಒನ್ ಥಿಂಗ್ ಏನಂದರೆ, ಇಲ್ಲಿ ನಾವೇನು ಅಬ್ಸರ್ವ್ ಮಾಡಿದ್ವಿ ಅಂದರೆ, ಅಲ್ಲಿ ಹೂವು ಹಣ್ಣು ಏನೂ ಇಡಲ್ಲ. ಯಾಕಂದ್ರೆ ನೀವು ಬರೀ ದರ್ಶನ ಅಷ್ಟೇ ಮಾಡಿ ಬರಬೇಕಾಗುತ್ತೆ.
ಗುಡಿ ಒಳಗಡೆ ಎಲ್ಲ ತುಂಬ ಚೆನ್ನಾಗಿದೆ ದೇವಸ್ಥಾನ. ತಿರುಪತಿ ವೆಂಕಟೇಶ್ವರ ದೇವಸ್ಥಾನ. ತಿರುಪತಿ ಬೆಟ್ಟಕ್ಕೆ ಹತ್ತಿದಾಗ ಹೆಂಗೆ ಅಲ್ಲಿ ದರ್ಶನ ಆಗ್ತದಲ್ಲ ದೇವ್ರದ್ದು, ಹಾಗೆ ಸೇಮ್ ಇದೆ ಎಲ್ಲ ಒಳಗಡೆ ಎಲ್ಲ ಹಾಗೆ ಇದೆ. ಪದ್ಮಾವತಿ ದೇವಿ ಗುಡಿ ಇದೆ, ಆಮೇಲೆ ಮತ್ತೆ ಇನ್ನೂ ಸಣ್ಣ ಸಣ್ಣ ದೇವ್ರುಗಳ ಗುಡಿ ಇದೆ. ಒಳಗಡೆ ಎಲ್ಲ ತುಂಬ ಚೆನ್ನಾಗಿದೆ. ತಿರುಪತಿದೇ ಒಂದು ನಮ್ಗೆ ಅಲ್ಲಿ ಮೂಡ್ತದೆ, ತಿರುಪತಿಯಲ್ಲೇ ಇದ್ದೀವೇನೋ ಅನ್ನೋ ಥರ ನಮಗೊಂದು ಭಾವನೆ ಮೂಡ್ತದೆ ಅಲ್ಲೇ.
ಹ್ಮ್
ವೆಂಕಟೇಶ್ವರ ದರ್ಶನ ಅಂತೂ ತುಂಬ ಚೆನ್ನಾಗಿ ಆಗ್ತದೆ.
ಹ್ಮ್
ಆದ್ರೂ ಹಾಗೆ ಜಾಸ್ತಿ ರಶ್ಶು, ಕ್ಯೂನಲ್ಲಿ ನಿಂತ್ಕೋಬೇಕು, ಟೈಮ್ ಭಾಳ ಆಗ್ತದಂತ ಹಾಗೇನಿಲ್ಲ, ಬೇಗ ದರ್ಶನ ಆಗ್ತದೆ. ಬಟ್ ಟೈಮಿಂಗ್ ಒಂದು ಕರೆಕ್ಟ್ ಇರಬೇಕು, ಯಾಕಂದರೆ ಟೈಮಿಂಗ್ ಇಲ್ಲದೆ ಹೋಗಿ ನಿಂತ್ಕೊಂಡ್ರೆ ಮತ್ತೆ ನಾವು ನಿಂತ್ಕೊಳ್ಬೇಕಾಗ್ತದೆ ಓಪನ್ ಆಗೋವರೆಗೆ. ಗುಡಿ ಎಲ್ಲ 10:30 ಮಟ್ಟ ಆಗ್ತದೆ ಓಪನ್ ಗುಡಿ.
ಹ್ಮ್
ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ನಾವು ಇಲ್ಲಿ ದಕ್ಷಿಣ ಹಾಕಿದ್ವಿ ಅಷ್ಟೇ, ಯಾಕಂದರೆ ಅಲ್ಲಿ ಏನು ಹೂವು ಹಣ್ಣು ಕಾಯಿ ಅಂತ ಏನು ಇಟ್ಟಿರೋದಿಲ್ಲ. ದಕ್ಷಿಣೆ ಎಲ್ಲ ಹಾಕಿ ದೇವ್ರಿಗೆ ದರ್ಶನ ಮಾಡ್ಕೊಂಡು ಬರುವಾಗ ಮತ್ತೆ ಪ್ರಸಾದ ಅಂತ ಸ್ವಲ್ಪ ಅನ್ನ ಮೊಸರು ಎಲ್ಲ ಕೊಡ್ತಾ ಇರ್ತಾರೆ. ಒಂದು ತೊಗೊಂಡು ಬಂದು ನಾವು ದೇವ್ರ ದರ್ಶನ ಮಾಡಿದ್ವಿ. ಆಮೇಲೆ ಹೊರಗಡೆ ಎಲ್ಲ ಒಂದು ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡ್ಕೊಂಡು, ಯಾಕಂದರೆ ಪ್ಲೇಸ್ ತುಂಬ ಚೆನ್ನಾಗಿತ್ತು ಅಲ್ಲೆಲ್ಲ ಫೋಟೋಶೂಟ್ ಮಾಡ್ಕೊಳ್ಳಿಕ್ಕೆ. ನೋಡಿರ್ಬೋದು ನೀವು, ನಮ್ಮ ವ್ಲಾಗ್ದಲ್ಲಿ ತೋರಿಸಿದ್ದೀವಿ.
ಹ್ಮ್
ಅದೆಲ್ಲ ಹೊರಗಿಂದೆಲ್ಲ ದೇವಸ್ಥಾನದೆಲ್ಲ ನೋಡಬೇಕಾದ್ರೂ ಸೇಮ್ ತಿರುಪತಿಯಲ್ಲಿರೋ ದೇವಸ್ಥಾನದನ್ನೇ ತೋರಿಸ್ತದೆಲ್ಲ, ಫುಲ್ ನೇಚರ್. ಹೊರಗಡೆ ಯಾವ ಥರ ಗುಡಿ ಕಾಣಿಸ್ತದಲ್ಲ ತಿರುಪತಿಯಲ್ಲಿ, ಸೇಮ್ ಇದು ಹಾಗೆ. ಒಳಗಡೆ ದೇವಸ್ಥಾನ ದೇವರು ಸಹ ಸೇಮ್ ಹಾಗೆ ಇದೆ.
ಹ್ಮ್.
ನೀವು ಒಂದ್ಸಾರಿ ಹೋಗಿ ಬನ್ನಿ, ಎಲ್ಲ ತುಂಬ ಚೆನ್ನಾಗಿದೆ.
ಸೊ ನೀವು ಆ ರೂಟಲ್ಲಿ ನಿಮ್ಮ ಟ್ರಿಪ್ನ ಪ್ಲ್ಯಾನ್ ಮಾಡಿದರೆ ಮಿಸ್ ಮಾಡದೆ ಮಿನಿ ತಿರುಪತಿಗೆ ಹೋಗಿ ಬನ್ನಿ. ಒನ್ ಇಂಪಾರ್ಟೆಂಟ್ ಥಿಂಗ್ ಮಿಸ್ ಮಾಡಿದೆ, ಅಲ್ಲಿ ನಿಮಗೆ ಟೆಂಪಲ್ ಒಳಗೆ ಮೊಬೈಲ್ಸ್ ಅಲೌ ಮಾಡಲ್ಲ. ಸೊ ಒಂದು ಕೌಂಟರ್ ಇರುತ್ತೆ, ನಿಮ್ಮದೆಲ್ಲ ಮೊಬೈಲ್ಸ್ ಏನಿದೆ ಅಲ್ಲಿ ಹೋಗಿ ಅಲ್ಲಿ ಕೌಂಟರಲ್ಲಿ ಪ್ಲೇಸ್ ಮಾಡಿ ನೀವು ಕೂಪನ್ ತೊಗೊಂಡು ದರ್ಶನ ಮಾಡಬೇಕಾಗುತ್ತೆ. ಟೆಂಪಲ್ ಹೊರಗಡೆ ಮೊಬೈಲ್ ಅಲೌ ಇದೆ, but temple inside mobile allow ಇಲ್ಲ. ಸೊ ಇನ್ ಕೇಸ್ ನೀವು ಮರೆತು ಲೈನ್ ಹಚ್ಚಿದ್ರು ಕೂಡ ನಿಮಗೆ ಮತ್ತೆ ವಾಪಸ್ ಹೋಗಬೇಕಾಗುತ್ತೆ. ಸೊ ಅಲ್ಲೇ ಸ್ಟಾರ್ಟಿಂಗಲ್ಲೇ ಮೊಬೈಲ್ ಕೊಟ್ಬಿಡಿ, ಸೊ that ಇದೆಲ್ಲ ನಿಮಗೆ ಕ್ಯಾಸ್ ಆಗಬಾರ್ದು ಮುಂದೆ ಅಂತ. ಸೊ ನೆಕ್ಸ್ಟ್ ನಾವು ಹೋಗಿದ್ದು ಇದು ಒಂದು ದರ್ಶನ ನಮಗೆ 10:30ಗೆ ಸ್ಟಾರ್ಟ್ ಮಾಡಿ ಅರೌಂಡ್ 2 ಅವರ್ಸ್, 2 ಅವರ್ಸ್ ಮಟ್ಟ ಆಯಿತು. ಸೊ ಅಲ್ಲಿಂದ ನಮಗೆ ನೆಕ್ಸ್ಟ್ ನಿಯರ್ ನಾವು ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವಿ, ಸಿನ್ಸ್ ನಾವು ಬರೀ ವಡಾಪಾವ್ ತಿಂದಿದ್ವಿ ಅವತ್ತು. ಸೊ ನಾವು ಮತ್ತೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಡೈರೆಕ್ಟ್ಲಿ ನಾವು ಶನಿವಾರ ವಾಡ ಹೋದ್ವಿ. ಸೊ ಪುಣೆ ಒಳಗೆ ಏನೇನು ಪ್ಲೇಸಸ್ ಇದೆ ಕವರ್ ಮಾಡೋಣ ಅಂತ, ಪುಣೆ ಒಳಗೆ ತುಂಬ ಪ್ಲೇಸಸ್ ಇದೆ, ಬಟ್ ನಮಗೆ ಮೇಜರ್ ಆಗಿದ್ದಿದ್ದು ದಗಡು ಶೇಟ್ ಅಂತ. ಶನಿವಾರ ವಾಡ ನಮ್ಮದು ಪ್ಲ್ಯಾನಲ್ಲಿ ಇರಲಿಲ್ಲ, ಬಟ್ ಶನಿವಾರ ವಾಡ ದಗಡು ಶೇಟ್ ಇಂದ ತುಂಬಾ ಹತ್ರ ಇದೆ, ವಾಕೇಬಲ್ ಡಿಸ್ಟೆನ್ಸ್ ಇದೆ. ಅದಕ್ಕೆ ಇರಲಿ ಅಂತ, ಆ್ಯಂಡ್ 20 ರುಪೀಸ್ ಎಂಟ್ರಿ ಫೀಸ್ ಇರುತ್ತೆ. ಸೊ ಇರಲಿ ಅಂತ ಫಸ್ಟ್ ಶನಿವಾರ ವಾಡಾಗೆ ಹೋಗ್ತೀವಿ, ಶನಿವಾರ ವಾಡನ ಕವರ್ ಮಾಡ್ತೀನಿ. ಸೊ ಡಿಪೆಂಡ್ ಆಗುತ್ತೆ ಕ್ರೌಡ್ನ.
ಸೊ ನಾವು ಹೋಗಿದ್ದು ಲಾಂಗ್ ವೀಕೆಂಡ್ ಇರೋದ್ರಿಂದ ಶನಿವಾರ ವಾಡಲ್ಲಿ ತುಂಬ ಕ್ರೌಡ್ ಇತ್ತು. ಆ್ಯಂಡ್ ನೀವು ಅಲ್ಲಿ ನಿಮಗೆ ಸ್ಕ್ಯಾನರ್ಸ್ ಇರುತ್ತೆ ಹೊರಗಡೆ. ಸೊ ಸ್ಕ್ಯಾನರ್ಸಿಂದ ನೀವು ಬುಕ್ ಮಾಡ್ಬೋದು. ಟಿಕೆಟ್ ಬುಕ್ is compulsory ನೀವು ಎಂಟ್ರಿ ತೊಗೋಬೇಕಂದ್ರೆ ಶನಿವಾರ ವಾಡಕ್ಕೆ. ಸೊ ನಾವು ಅಲ್ಲಿಂದ ಟಿಕೆಟ್ ಬುಕ್ ಮಾಡ್ತೀವಿ. ಟಿಕೆಟ್ ಬುಕ್ ಮಾಡಿ ಒಳಗೆ ಹೋಗ್ತೀವಿ. ಸೊ ಒಳಗೆ ಅಷ್ಟೇ ನಿಮ್ಗೆ ಟೈಮ್ ತೊಗೊಳಲ್ಲ, ನಿಮ್ಗೆ ಡಿಪೆಂಡ್ ಆಗುತ್ತೆ. ನಿಮಗೆ ತುಂಬ ಫೋಟೋಸ್ ವೀಡಿಯೋಸ್ ತೊಗೊಳೋದಿದ್ರೆ ಟೈಮ್ ಆಗುತ್ತೆ, ಇಲ್ಲಾಂದ್ರೆ ಅಷ್ಟು ಪ್ಲೇಸ್ ಏನು ದೊಡ್ಡದಿಲ್ಲ ಕವರ್ ಮಾಡೋಕ್ಕೆ. ಸೊ ನಾವು ಅಲ್ಲಿ ಅರೌಂಡ್ 15-20 ಮಿನಿಟ್ಸ್ ಇದ್ವಿ. ಸ್ವಲ್ಪ ಫೋಟೋಸ್ ವೀಡಿಯೋಸ್ ತೊಗೊಂಡು ಮತ್ತೆ ನಾವು ಹೋಗ್ತೀವಿ ಅಲ್ಲಿಂದ ದಗಡು ಶೇಟ್ಗೆ. Because ನಮ್ಮ ಡ್ರೈವರ್ ಹೇಳಿದರು ಕಾರ್ ತೊಗೊಂಡು ಹೋಗೋಕ್ಕಿಂತ ವಾಕಿಂಗ್ is better, ಯಾಕಂದರೆ ತುಂಬ ಕ್ರೌಡ್ ಇತ್ತು ಆ್ಯಂಡ್ ತುಂಬ ಟ್ರಾಫಿಕ್ ಇರೋ ಕಾರಣ ನಾವು ವಾಕಿಂಗ್ನ ಮಾಡ್ತೀವಿ. Because ಅಲ್ಲಿಂದ I think around 10 minutes ಅಷ್ಟೇ ಡಿಫ್ರೆನ್ಸ್. ಸೊ ನೀವು ಬೇಕಾದರೆ ಫೋನಿನ ಮ್ಯಾಪ್ ಹಾಕೊಳ್ಳಿ. ಮ್ಯಾಪ್ ಹಾಕಿ ದಗಡು ಶೇಟ್ ಅಂತ ಟೈಪ್ ಮಾಡಿದ್ರೆ ನೀವು ಡೈರೆಕ್ಟ್ಲಿ ಅಲ್ಲಿಂದ ಶನಿವಾರ ವಾಡೆಯಿಂದ ದಗಡು ಶೇಟ್ಗೆ ನಿಮಗೆ ಮ್ಯಾಪ್ ತೋರಿಸುತ್ತೆ. ಸೊ ನಾವು ಅಲ್ಲಿಂದ ವಾಕಿಂಗ್ ಮಾಡ್ಕೊಂಡು ನಾವು ಹೋಗ್ತೀವಿ ದಗಡು ಶೇಟ್ಗೆ. ಸೊ ದಗಡು ಶೇಟ್ಗೆ ಆ್ಯಸ್ ನಾನು ಹೇಳಿದೆ ಲಾಂಗ್ ವೀಕೆಂಡ್ ಇರೋ ಕಾರಣ ಅಲ್ಲೂ ನಿಮಗೆ ತುಂಬ ರಶ್ ಇತ್ತು. ಮೇ ಬಿ ವೀಕ್ ಡೇಸ್ ಅಥವಾ ಯೂಶ್ವಲ್ ಡೇಸ್ ಗೊತ್ತಿಲ್ಲ ಹೇಗಿರುತ್ತೆ ಕ್ರೌಡ್ ಅಂತ, ಬಟ್ ನಾವು ಹೋಗಿರೋ ಕಾರಣ ತುಂಬಾ ರಶ್ ಇತ್ತು. ರೋಡ್ಸು ಎಲ್ಲ ಫಿಲ್ಡ್ ಇತ್ತು. ಸೊ ಅಲ್ಲಿ ಹೋದ ತಕ್ಷಣ ನಿಮಗೆ ಅದು ಪೂಜಾ ಸಾಮಗ್ರಿಗಳು ಅಥವಾ ಹೂವಿನ ಬುಟ್ಟಿ ನಿಮಗೆ ಅಲ್ಲಿ ಎಂಟ್ರೆನ್ಸಲ್ಲೇ ಸಿಗುತ್ತೆ. ಸೊ ನಾವೇನು ಪ್ಲ್ಯಾನ್ ಮಾಡಿದ್ವಿ, because ನಮ್ಗೆ ದಗಡು ಶೇಟ್ ಬಿಟ್ಟು ಮತ್ತೆ ನಾವು ಬೇರೆ ಡೆಸ್ಟಿನೇಷನ್ ಬೇರೆ ಪ್ಲೇಸ್ಗೆ ಹೋಗಬೇಕಾಗಿತ್ತು ನಾವು ಅದೇ ದಿವಸ. ಸೊ ನಾರ್ಮಲ್ ಲೈನ್ ಕೂಡ ನೀವು ನಿಮ್ದು ಅಕಸ್ಮಾತ್ ಒಂದೇ ಪ್ಲ್ಯಾನ್ ಇದ್ದರೆ ದಗಡು ಶೇಟ್ ಒಂದೇ ಕವರ್ ಮಾಡಿದ್ರೆ ನೀವು ನಾರ್ಮಲ್ ಲೈನ್ ಥ್ರೂ ಹೋಗ್ಬೋದು, ಅದೇನು ಪ್ರಾಬ್ಲಮ್ ಇಲ್ಲ. ಬಟ್ ನಮಗೆ ಇಮಿಡಿಯೇಟ್ಲಿ ಆಫ್ಟರ್ ದಗಡು ಶೇಟ್ ನಮಗೆ ಮತ್ತೆ ಪ್ಲ್ಯಾನ್ಸ್ ಇತ್ತು, ಮತ್ತೆ ಡಿಫ್ರೆಂಟ್ ಪ್ಲೇಸ್ಗೆ ನಾವು ಹೋಗಬೇಕಾಗಿತ್ತು ಅಲ್ಲಿಂದ, which is again 6 to 7 hours travel. So ನಾವು ಹೋಗ್ತೀವಿ ಥ್ರೂ ಸ್ಪೆಷಲ್ ಪಾಸ್ ಅಂತ. ಸೊ ಸ್ಪೆಷಲ್ ಪಾಸ್ ನಿಮಗೆ ಅಲ್ಲಿ ಎಂಟ್ರೆನ್ಸಲ್ಲಿ ಒಳಗೆ ಅವ್ರು ಟಿಕೆಟ್ ಕೊಡ್ತಿರ್ತಾರೆ. ಸೊ ನಾವು ಪರ್ ಹೆಡ್ 100 ಅಂತ ಕೊಡ್ತೀವಿ. ಸೊ ನಾವು ಟೋಟಲ್ 500, 5 ಜನ ಇದ್ದೀವಿ. ಸೊ 500 ಕೊಟ್ಟು ಸ್ಪೆಷಲ್ ಟಿಕೆಟ್ ಥ್ರೂ ಹೋಗ್ತೀವಿ. ಸ್ಪೆಷಲ್ ಟಿಕೆಟ್ಗೂ I think good thing ನಮಗೆ ಅಷ್ಟು ರಶ್ ಏನಾಗಲಿಲ್ಲ. 15-20 ಮಿನಿಟ್ಸ್ ಒಳಗೆ ನಮಗೆ ದರ್ಶನ ಆಗುತ್ತೆ. ಅಟ್ಲೀಸ್ಟ್ ಒಂದು 15-20 ಸೆಕೆಂಡ್ಸ್ ನಮಗೆ ಪೀಸ್ಫುಲಿ ಅಲ್ಲಿ ದೇವ್ರ ಹತ್ರ ಕುತ್ಕೊಳ್ಳೋಕೆ ಕೂಡ ಜಾಗ ಸಿಗುತ್ತೆ. ಸೊ ಅಷ್ಟೇ 15-20 ಮಿನಿಟ್ಸ್ ಒಳಗೆ ನಿಮ್ಗೆ ದರ್ಶನ ಆಗ್ಬಿಡುತ್ತೆ. ಮತ್ತೆ ನಿಮ್ಗೆ ಏನಾದರೂ ಶಾಪಿಂಗ್ ಮಾಡೋದಿದ್ರೆ ಸ್ಮಾಲ್ ಗಣೇಶ್ ಐಡಲ್ಸ್ ಅಥವಾ ದಗಡು ಶೇಟ್ದು ಫೋಟೋಸ್ ನಿಮಗೆ ಅಲ್ಲಿ ನಿಯರ್ ಬೈ ಸಿಗುತ್ತೆ. ಸೊ ಅಲ್ಲಿ ದರ್ಶನ ಮಾಡಿ ಕಂಪ್ಲೀಟ್ ಮಾಡಿಕೊಂಡು ದರ್ಶನ ಮುಗಿಸಿ ನಾವು ಲಂಚ್ ಡಿನ್ನರ್ ಮಾಡಿಕೊಂಡು. ಸೊ ನಮ್ದು ಆ್ಯಕ್ಚುಲಿ ಪ್ಲ್ಯಾನ್ ಇನಿಷಿಯಲಿ ಏನಿತ್ತಿತ್ತಂದರೆ ಫಸ್ಟ್ ಶನಿ ಶಿಗ್ನಾಪುರ್ ಮಾಡಿ ಶಿರ್ಡಿ ಮಾಡಿ ಆಮೇಲೆ ಅಜಂತ ಎಲ್ಲೋರ ಮಾಡಬೇಕಂತ, ಯಾಕಂದರೆ ಇದು ನಮ್ಮ ಪ್ಲ್ಯಾನಲ್ಲಿ ಇದ್ದಿದ್ದು. ಆ್ಯಂಡ್ ಇವೆಲ್ಲ ಆನ್ the line ಒಂದೇ ಸಿರೀಸ್ ಒಳಗೆ ಬರುತ್ತೆ ಅಂತ. ಬಟ್ ಇದು ನಮ್ಮ ಡ್ರೈವರ್ ಕೂಡ ಸಜೆಸ್ಟ್ ಮಾಡಿದ್ದು. ಬಟ್ then ಆಮೇಲೆ ಇವರೆಲ್ಲ ಹಿರಿಯರು ಅವ್ರ
ಅಲ್ಲಿ ಅಂದ್ರೆ ರೂಲ್ಸ್ ಹೆಂಗಿದೆ ಅಂದರೆ, ನಾವು ಶಿರ್ಡಿ ಸಾಯಿಬಾಬಾಗೆ ಹೋದಾಗ ಶಿರ್ಡಿ ಸಾಯಿಬಾಬಾ ದರ್ಶನ ಆದ್ಮೇಲೆ ಶನಿ ಶಿಂಗ್ನೇಶ್ವರ ದರ್ಶನ ಮಾಡ್ಕೊಂಡು ಬರಬೇಕು ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಫಸ್ಟ್ ನೀವು ಶನಿ ಶಿಂಗ್ನೇಶ್ವರ ಅದು ಶನೀಶ್ವರ ದೇವಸ್ಥಾನಕ್ಕೆ ಹೋಗಬೇಡ್ರಿ, ಸಾಯಿಬಾಬನ ದರ್ಶನ ಮಾಡ್ಕೊಂಡು ಅಲ್ಲಿ ಮಾಡ್ಕೊಂಡು ಬರ್ರಿ ಅಂತ ನಮ್ಮ ಊರಲ್ಲೆಲ್ಲ ನಾವು ಫೋನ್ ಮಾಡಿದಾಗ ಅವ್ರು ಹಿಂಗೆ ಹೋಗ್ತಾ ಇದ್ದೀವಿ ಅಂದಾಗ ಅಲ್ಲೆಲ್ಲ ನಮ್ಗೆ ಹೇಳ್ತಾ ಇದ್ರು. ನಮ್ಮ ಮನೆಯಲ್ಲಿ ನಮ್ಮ ಬ್ರದರ್ಸು ಎಲ್ಲ ಅವರೆಲ್ಲ ಹೇಳ್ತಾ ಇದ್ರು. ಅದಕ್ಕೆ ನಾವು ಪ್ಲ್ಯಾನ್ ನಮ್ಗೆ ಚೇಂಜ್ ಆಗಿಬಿಡ್ತು ಅವಾಗ. ಇಲ್ಲಿ ಬೇಡ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಒಂದು ರೂಲ್ಸ್ ವೈಸ್ ಹೋಗೋಣ, ಸುಮ್ಮನೆ ಯಾಕೆ ಹಾಗೆ ಹೀಗೆ ಅಂತ ನಾವು ಹೇಳಿದ್ವಿ. ಇಲ್ಲ ಬೇಡ, ಫಸ್ಟು ಸಾಯಿಬಾಬಾ ಗುಡಿಗೆ ಹೋಗಿನೇ ಶನೀಶ್ವರ ದೇವ್ ದರ್ಶನ ಮಾಡ್ಕೊಳ್ಳೋಣ ಅಂತ ಹೇಳಿದ್ವಿ. ಅದಕ್ಕೆ ಅವ್ರು ಹೇಳಿದರು, ಇಲ್ಲ ನಿಮಗೆ ಲೇಟ್ ಆಗ್ತದೆ ಅಜಂತ ಎಲ್ಲೋರ ನೋಡೋಕ್ಕೆ, ಅದು ಮತ್ತೆ ಕ್ಯಾನ್ಸಲ್ ಆಗಬೇಕಾಗ್ತದೆ ಅಂತ ಹೇಳಿದ್ರು. ನೋಡೋಣ ಪ್ಲ್ಯಾನ್ ಏನೇನು ಆಗ್ತದೆ ಅಂತ ನಾವು ಮತ್ತೆ ಪ್ಲ್ಯಾನ್ ಮಾಡಿದ್ವಿ.
ಸೊ ಅವ್ರ ಬಿಲೀಫು, ನಿಮ್ಮ ಬಿಲೀಫ್ ಏನಿದ್ರೆ ನೀವು ಅದನ್ನು ಫಾಲೋ ಮಾಡ್ಬೋದು. ಇದು ನಮ್ಮ ಬಿಲೀಫ್ ಇತ್ತು, ಅದು ಫಸ್ಟ್ ನಾವು ಮೇಜರ್ ಟೆಂಪಲ್ ಕವರ್ ಮಾಡಿ ಆಮೇಲೆ ಶನಿ ಶಿಂಗ್ನಾಪುರ್ ಬರ್ಬೇಕಂತ. ಸೊ ನಿಮ್ಮ ಬಿಲೀಫ್ ಏನಿದ್ರು ನೀವು ಅದನ್ನು ಫಾಲೋ ಮಾಡಿ, ನಾವು ಇದನ್ನೇ ಹೇಳ್ತಿದ್ದೇವೆ ಅಂತ ಇದನ್ನು ಫಾಲೋ ಮಾಡಕ್ಕೆ ಹೋಗ್ಬೇಡಿ. ನೋಡಿ, ನಿಮ್ಮ ಕಡೆ ಏನಿರುತ್ತೆ ರಿಚುವಲ್ಸ್, ನಿಮ್ಮ ಕಡೆ ಏನು ಬಿಲೀಫ್ ಇರುತ್ತೆ ನೀವು ಅದನ್ನು ಮಾಡಿ. So but on the lane ಇದು ಒಂದು ಕಂಫರ್ಟೇಬಲ್ ಆಗಿತ್ತು first Shani Shingnapur, Shirdi and Ajanta Ellora. But ಹಿಂಗೆ ಪ್ಲ್ಯಾನ್ ಚೇಂಜ್ ಆದ ತಕ್ಷಣ ನಾವು ನಮ್ಮ ಡ್ರೈವರ್ ಜೊತೆ ಡಿಸ್ಕಸ್ ಮಾಡಿ ಏನು ಬೆಟರ್ ಆಪ್ಷನ್ಸ್ ಮಾಡ್ಬೋದು ಅಂತೆಲ್ಲ ಪ್ಲ್ಯಾನ್ ಮಾಡಿ ನಮಗೆ ಫೈನಲಿ ಒಂದು ಡಿಸಿಷನ್ಗೆ ಬಂದ್ವಿ. ಏನಂದರೆ ಇಲ್ಲಿಂದ ನಾವು, ಅಂದರೆ ಇಲ್ಲಿಂದ ಅಂದರೆ ಪುಣೆಯಿಂದ ನಾಶಿಕ್ಕಿಗೆ ಹೋಗೋಣ. ನಾಶಿಕ್ ಅಂದರೆ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ, ಅಲ್ಲೊಂದೊಂದು ಪ್ಲೇಸ್ ಇತ್ತು ಕವರ್ ಮಾಡೋಕ್ಕೆ. ಅಲ್ಲಿಂದ ವಾಪಸ್ ಬರೋ ಮುಂದಾಗ will see if time ಇದ್ದರೆ, ಟೈಮ್ ಪರ್ಮಿಟ್ ಆದರೆ will go to Ajanta, ಇಲ್ಲಾಂದರೆ ಶಿರ್ಡಿ ಸಾಯಿಬಾಬಾ ಆ್ಯಂಡ್ ಶಿಂಗ್ನಾಪುರ್ ಅಂತ ಹಿಂಗೆ ಪ್ಲ್ಯಾನ್ ಮಾಡ್ಕೋತೀವಿ. ಸೊ ಓಕೆ, ಇದರ್ ವೇಸ್ ನಮಗೆ ನಮ್ದು ಏನು ಮೇಜರ್ ಮೇಜರ್ ಪ್ಲೇಸಸ್ ಕವರ್ ಮಾಡೋದಿತ್ತು ಅದು ಆದರೆ ನಮಗೆ ಓಕೆ ಅಂತ ನಾವು ಅಗ್ರಿ ಮಾಡಿಕೊಂಡು, ಸೊ ಅಲ್ಲಿಂದ ಪುಣೆಯಿಂದ ನೈಟ್ ನಾವು ಹೊರಡ್ತೀವಿ. ನೈಟ್ ಅಂದರೆ around 6 PM, 7 PM. So ನಾವು ಅಲ್ಲಿಂದ ಹೊರಡ್ತೀವಿ ನಾಶಿಕ್ಗೆ. ಸೊ ನಾಶಿಕ್ಗೆ ರೀಚ್ ಆದ ತಕ್ಷಣ it is around 1:30 AM 2 AM. So ನಮ್ಮದು ಸಡನ್ ಪ್ಲ್ಯಾನ್ ಆಗಿರೋ ಕಾರಣ ನಾವು ಇದು ಬುಕ್ಕಿಂಗ್ಸ್, ಸ್ಟೇ ಬುಕ್ಕಿಂಗ್ಸ್ ನಾವು ಏನೂ ಬುಕ್ ಮಾಡಿದ್ದಿಲ್ಲ. ಅಲ್ಲೇ ಹೋಗಿ ನೋಡೋಣ ಅಂತ ನಮ್ಮದು ಪ್ಲ್ಯಾನ್ ಇತ್ತು. ಸೊ ಅಲ್ಲಿ ಹೋದ ತಕ್ಷಣ ತುಂಬ ಹೋಟೆಲ್ಸ್ ಇದೆ, ತುಂಬ ಹೋಟೆಲ್ಸ್, ತುಂಬ ಸ್ಟೇಸ್ ಎಲ್ಲ ಇದೆ. ಬಟ್ ಒಂದ್ ಒಂದು ಚೆಕ್ ಮಾಡ್ತಾ ಗೊತ್ತಾಯಿತು ಎಲ್ಲ ಫುಲ್ ಬುಕ್ ಆಗಿದೆ ಅಂತ, because end moment and long weekend ತುಂಬ ಜನ ಇದ್ದರು. At 1:30 2 AM also ತುಂಬ ಜನ ಇದ್ದರು ಅಲ್ಲಿ, ತುಂಬ ಕಾರ್ಸ್ ಇತ್ತು. ಸೊ ನಮಗೆ ಸ್ಟೇ ಸಿಗ್ತಾನೆ ಇರಲಿಲ್ಲ. ಬಟ್ then ಏನು ಮಾಡೋದು ಅಂತ ನಾವು ಡಿಸೈಡ್ ಮಾಡುವಾಗ ಆವಾಗ ಒಬ್ರು ಬರ್ತಾರೆ ಹೆಲ್ಪರ್ ಅಂತ. ಹೆಂಗೆ ಮಿನಿ ತಿರುಪತಿಯಲ್ಲಿ ಒಬ್ರು ಬಂದಿದ್ರು, ಹಂಗೆ ಸೇಮ್ ಟೈಪ್ಸ್ ಇಲ್ಲಿ ಒಬ್ರು ಹೆಲ್ಪರ್ ಬರ್ತಾರೆ. ನಿಮ್ಗೆ ಏನಾದರೂ ಸ್ಟೇದ ಅವಶ್ಯಕತೆ ಇದೆಯಾ ಅಥವಾ ಏನಾದರೂ ಹೆಲ್ಪ್ ಇದ್ದರೆ ಹೇಳಿ ಅಂತ. ಅವಾಗ ನಾವು ಹೇಳ್ತೀವಿ ಹಿಂಗೆ ನಮಗೆ ಸ್ಟೇ ಬೇಕಾಗಿದೆ ಅಂತ. ಅವಾಗ ಅಂತಾರೆ ಒಂದು ಸ್ಟೇ ಇದೆ ಇಲ್ಲೇ ತ್ರಯಂಬಕೇಶ್ವರದ ಟೆಂಪಲ್ ಏನಿದೆಯಲ್ಲ ಅದು ಸೈಡ್ ಲೇನಲ್ಲಿ ಒಂದಿದೆ, ನೀವು ನೋಡಿ ನಿಮ್ಗೆ ಇಷ್ಟ ಆದರೆ ನೀವು ತಗೋಬೋದು ಅಂತ ಹೇಳ್ತಾ. But we thought at least ಒಂದೂ ಸಿಗ್ತಾ ಇಲ್ಲ, ಅಟ್ಲೀಸ್ಟ್ ಇದನ್ನಾರ ನೋಡಿ ಒಂದು ಏನಾರ ಫೈನಲೈಸ್ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಆಗುತ್ತೆ ನಮಗೆ. ರೆಸ್ಟ್ is important because ಮತ್ತೆ ನಮಗೆ ನೆಕ್ಸ್ಟ್ ಡೇ ತುಂಬ ಪ್ಲೇಸಸ್ ಇತ್ತು.
ಆಲ್ರೆಡಿ ಟೈಮನ್ನು ಭಾಳ ಆಗಿತ್ತು ರೀ, ರಾತ್ರಿ 2 ಆಗ್ಲಿಕ್ಕೆ ಬಂದಿತ್ತು. ಮತ್ತು ಬೆಳಿಗ್ಗೆ ದೇವ್ರ ದರ್ಶನ ಆಗಬೇಕಲ್ಲ, ಅದ್ರ ಸಲುವಾಗಿ ಮತ್ತು ನಾವು ಯಾವುದಾದ್ರು ಒಂದು ಸಿಕ್ಕರೆ ಸಾಕಪ್ಪ, ಏನು ಒಂದು 4 ತಾಸು ಅಷ್ಟಲ್ಲ ಅಂತ ನಾವು ಮತ್ತೆ ಅಲ್ಲಿ ರೂಮ್ ಬುಕ್ ಮಾಡಿ.
ಅದೇ ಒಂದೇ 4 ಅವರ್ಸ್ ಅಷ್ಟೇ ನಾವು ಸ್ಟೇ ಮಾಡ್ತೀವಿ, because ಮತ್ತೆ ಬೆಳಗ್ಗೆ ಜಲ್ದಿನೇ ಎದ್ದು ನಾವು ಮತ್ತೆ ದರ್ಶನಕ್ಕೆ ಹೋಗ್ತೀವಿ ಅಂತ ಹೋಗ್ತೀವಿ, ನೋಡ್ತೀವಿ, ಇಷ್ಟ ಆಗುತ್ತೆ ರೂಮ್, ಸೊ ಅಲ್ಲೇ ಸ್ಟೇ ಮಾಡೋಕ್ಕೆ ಡಿಸೈಡ್ ಮಾಡ್ತೀವಿ. 5 ಬೆಡ್ಸ್ ಇರುತ್ತೆ, ಬೇಕಾದರೆ ನಿಮ್ಗೆ ಎಕ್ಸ್ಟ್ರಾ ಇದ್ರೆ ನಿಮಗೆ ಎಕ್ಸ್ಟ್ರಾ ಬೆಡ್ಸ್ ಕೂಡ ಅವ್ರು ಅರೇಂಜ್ ಮಾಡ್ತಾರೆ. ಆ್ಯಂಡ್ ಆಲ್ಸೋ ಬಿಸಿ ನೀರು any point of time ನೀವು ಬೆಳಗ್ಗೆ 3 ಗಂಟೆ ಏಳೋದಾದರೆ 4 ಗಂಟೆ ಏಳೋದಾದ್ರೂ ಕೂಡ ನಿಮಗೆ ಬಿಸಿ ನೀರು ಅಲ್ಲಿ ಕೊಡ್ತಾರೆ, ಅಲ್ಲಿ ಸಿಗುತ್ತೆ. ಅದು ಸ್ಟೇ ಹೆಸರು ಅಂತ ಏನಿಲ್ಲ, ಏನು ಹೆಸರು ಇರಲಿಲ್ಲಲ್ಲ,
ಹೆಸರೇನಿಲ್ಲ, ಬಟ್ ತುಂಬ ದೊಡ್ಡದು ಹಾಲ್ಗಳಿದ್ವು ಎಲ್ಲ, ಪಕ್ಕ ಪಕ್ಕದಲ್ಲೆಲ್ಲ ಇದ್ದು. ಒಂದೊಂದು ಹಾಲ್ನೆಲ್ಲ ಐದೈದು ಆರಾರು ಬೆಡ್ ಇತ್ತು.
ನಿಮಗೆ ಐಡೆಂಟಿಟಿ ಹೇಳೋದಾದ್ರೆ ಒಂದು ಮಿನಿ ತ್ರ್ಯಂಬಕೇಶ್ವರ ಒಂದು ಮೂರ್ತಿ ಅಂತ, ಅಂದ್ರೆ ಒಂದು ತ್ರಿಶೂಲ ಒಂದು ಆಕಾರದ ಒಂದು ಟೆಂಪಲ್ ಇದೆ. ಮೇ ಬಿ ನಿಮಗೆಲ್ಲ ಗೊತ್ತು, ತ್ರ್ಯಂಬಕೇಶ್ವರ ಆದ್ಮೇಲೆ ನೀವು ಅಲ್ಲಿ ಬರ್ತೀರಾ. ಸೊ ಅದು ಸೈಡ್ಗೆನೆ ಅದು ಎಂಟ್ರೆನ್ಸ್ ಇದೆ ಆ ಸ್ಟೇದು. ಸೊ ಅಲ್ಲೇ ನಿಯರ್ ಬೈ ಇತ್ತು.
ಗೊತ್ತಾಗ್ತದೆ, ಅಲ್ಲಿ ಹೋದ ತಕ್ಷಣ ಗೊತ್ತಾಗ್ತದೆ, ಯಾರಾದರೂ ಬರ್ತಾರೆ ಗೈಡೆನ್ಸ್ ಹೇಳಿ ಹೇಳ್ತಾರೆ.
ಸೊ ಅಲ್ಲಿ ನಾವು ಸ್ಟೇ ಬುಕ್ ಮಾಡ್ತೀವಿ ಆ್ಯಂಡ್ ರೆಸ್ಟ್ ಮಾಡ್ತೀವಿ. ಆ್ಯಂಡ್ ಬಿಸಿ ನೀರು ಸಿಗುತ್ತೆ ನಿಮಗೆ ಬೆಳಗ್ಗೆ ತಕ್ಷಣ.
ಮಾರ್ನಿಂಗ್ ಜಲ್ದಿನೇ ಎದ್ವಿ ನಾವು, 5 ಓ ಕ್ಲಾಕಿಗೆ ಎದ್ವಿ. ಆದ್ರೆ ನಮ್ಗಿಂತ ಮುಂಚೆ ಪಕ್ಕದಲ್ಲಿ ಇನ್ನೊಬ್ಬರು ಸ್ಟೇ ಮಾಡಿದ್ರಲ್ಲ, ಅವರು ತುಂಬ ಜನ ಇದ್ದರು. ಅವ್ರೇನಿತ್ತಂತಂದು ಸ್ನಾನ ಮಾಡ್ತಿದ್ರೆ ಇಲ್ಲಿ ಕಂಬೈನ್ ಇತ್ತಲ್ಲ ಬಾತ್ರೂಮು ಎಲ್ಲ.
ಸೊ ಎರಡು ರೂಮ್ ಏನಿತ್ತು, ಎರಡು ರೂಮ್ಗೂ ಸೇಮ್ ಬಾತ್ರೂಮ್ ಇತ್ತು. ಸೊ ಅದು ಒಂದು ಪ್ರಾಬ್ಲಮ್ ಆಯಿತು. ಬಟ್ ನಮ್ಗೆ ಅಷ್ಟು ಏನು ಇಲ್ಲ, because ಇವ್ರ ರೂಮ್ದವ್ರು ಏನಿದ್ರು ಅವ್ರು 3 ಓ ಕ್ಲಾಕಿಗೆ ಎದ್ದಿದ್ರು. ನಾವು ಹೇಳೋಷ್ಟರಲ್ಲಿ ಆಲ್ಮೋಸ್ಟ್ ಅವ್ರದ್ದು ಎಲ್ಲಾನೇ ಮುಗ್ದಿತ್ತು. ಬಟ್ ಒಂದು ಇನ್ಫಾರ್ಮೇಷನ್ that ಎರಡು ರೂಮ್ಗೂ ಸೇರಿ ಒಂದೇ ಬಾತ್ರೂಮ್ ಇರುತ್ತೆ. ಆ್ಯಂಡ್ then ಇದ್ರದ್ದು ಪ್ರೈಸ್ ಎಷ್ಟಿತ್ತು ಅಂದರೆ I think 2000 ಇತ್ತು ಒಂದು ರೂಮ್ಗೆ ವಿತ್ 5 ಬೆಡ್ಸ್. ಅಂದರೆ ನಿಮಗೆ ಹಾಟ್ ವಾಟರು ಸಿಗುತ್ತೆ, ಎಕ್ಸ್ಟ್ರಾ ಬೆಡ್ಸ್ ಬೇಕಾದರೆ ಅದು ಸಿಗುತ್ತೆ. ಇದು 2000 ಇತ್ತು. ನಾವು 5 ಪೀಪಲ್ ಇದ್ವಿ total. So 2000 divided by 5 ಆಯಿತು ಅದು.